ಮದುವೆಯಾದ ಮೊದಲ ವರ್ಷ ಈ ನಟಿಮಣಿಯರಿಗೆ ಅಂತಲೇ ಹೇಳ್ಬೋದು. ಹೌದು, ಅದರಲ್ಲಿ ದೀಪಿಕಾ ದಾಸ್ ಮತ್ತು ರಂಗೋಲಿ ಸೀರಿಯಲ್ನ ಖ್ಯಾತಿಯ ಸಿರಿ ಅವರಿಗೆ. ಇನ್ನು ಇವರಿಬ್ಬರಿಗೂ ಇದು ಮೊದಲ ವರ್ಷದ ಹುಟ್ಟುಹಬ್ಬವನ್ನು ಕೂಡ, ಮೊದಲ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಕ್ಕಾಪಟ್ಟೆ ಸಂತೋಷದಿಂದ ಸಡಗರದಿಂದ ಸಂಭ್ರಮಾಚರಣೆ ಮಾಡಿದ್ದಾರೆ. ದೀಪಿಕಾ ದಾಸ್ ಅವರ ಮನೇಲಿ ಮಲ್ಲೇಶ್ವರಮಲ್ಲಿ ತುಂಬಾ ಅದ್ಭುತವಾದ ಪೂಜೆಯನ್ನು ಮಾಡಿದರು. ಇನ್ನು ಸಿರಿಯವರ ಗಂಡನ ಮನೆ ಇರೋದು ಕೆಂಗೇರಿಯಲ್ಲಿ. ಇನ್ನು ಕೆಂಗೇರಿಯಲ್ಲೂ ಕೂಡ ತುಂಬಾ ಅದ್ಭುತವಾದ ಪೂಜೆಯನ್ನು ಮಾಡಿದರು. ದೀಪಿಕಾ ದಾಸ್ ಅವರು ಈಗ ಒಂದು ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಇನ್ನು ಸಿರಿಯವರು ಸದ್ಯಕ್ಕೆ ಯಾವ ಸಿನಿಮಾ ಮತ್ತು ಪ್ರಾಜೆಕ್ಟ್ಗಳಲ್ಲಿ ಕಾಣಿಸ್ಕೊಳ್ತೀರಾ ಅಂತ ಹೇಳ್ಬೋದು. ಯಾಕೆಂದರೆ ಇತ್ತೀಚೆಗೆ ಅಂದರೆ ಈಗೀಗ ತಾನೇ 2 ತಿಂಗಳು ಕೂಡ ಆಗಿದೆ ಮದುವೆಯಾಗಿ. ಈಗ ತಾನೇ ಹನಿಮೂನ್ಗೆ ಅಂತ ಮಲೇಷ್ಯಾಗೆ ಹೋಗಿ ಬಂದಿದ್ದಾರೆ. ತುಂಬಾ ಬ್ಯುಸಿಯಾಗಿರುವಂಥ ಸಿರಿಯವರು ಈಗ ತಾನೇ ಹೊಸ ಹಬ್ಬ ಸಿಕ್ಕಿದೆ, ಹಾಗೆ ಮೊದಲ ಹಬ್ಬ ಕೂಡ ಆಗಿದೆ. ಈ ಹಬ್ಬಕ್ಕೆ ಕೂಡ ಬಂದು ಅದ್ಭುತವಾಗಿ ಈ ಹಬ್ಬವನ್ನು ಕೂಡ ಆಚರಣೆಯನ್ನು ಮಾಡಿದ್ದಾರೆ ಸಿರಿಯವರು ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಇನ್ನು ಸಿರಿ ಮತ್ತು ದೀಪಿಕಾ ದಾಸ್ ಅವರ ಜೀವನದಲ್ಲಿ ಬಂದಂಥ ಇದು ಮೊದಲನೇ ಹಬ್ಬ ತುಂಬಾ ಅದ್ಭುತವಾಗಿ ಸಂತೋಷವಾಗಿ ಇಡೀ ಕುಟುಂಬದವರೊಂದಿಗೆ ಸಂತೋಷವಾಗಿ ಆಚರಣೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಏನೇ ಸ್ನೇಹಿತರೆ, ನಿಮಗೂ ಕೂಡ ಈ ವಿಡಿಯೋನ ಲೈಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ವರಮಹಾಲಕ್ಷ್ಮಿ ನಿಮಗೂ ಕೂಡ ಒಲಿಲಿ ಅಂತ ನಾನು ಕೂಡ ಬಯಸ್ತಾ ವಿಡಿಯೋ.